ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಯುಷ್ ಮತ್ತು ಶರಾವತಿ ಮತ್ತೆ ಆಫೀಸಿಗೆ ಹೋಗಿದ್ದರು. ಅಮೃತ ಕೋಣೆಯಲ್ಲಿ ಮಲಗಿದ್ದಳಾದರೂ ನಿದ್ದೆಗೆ ಹೋಗಿರಲಿಲ್ಲ. ಪೂರ್ಣ ಭಾರ್ಗವ್ ಬರುವ ದಾರಿಯನ್ನೇ ಕಾಯುತ್ತಿದ್ದಳು ನಿಮಿಷಕ್ಕೊಮ್ಮೆ ಅವನಿಗೆ ಕರೆ ಮಾಡುತ್ತಾ. ಯಾವಾಗ ಅವನ ಕಾರಿನ ಸದ್ದು ಕಿವಿಗೆ ಬಿದ್ದಿತೋ ತಕ್ಷಣ ಓಡಿದ್ದಳು ಬಾಗಿಲಿಗೆ. ಕಾರಿನಿಂದ ಕೆಳಗಿಳಿದು ಬಂದ ಭಾರ್ಗವ್ನನ್ನು ಕಂಡವಳೇ ಅವನ ಬಳಿ ಓಡಿ ಬಂದು, ಭಾರ್ಗವ್ ನಿಮಗೇನೂ ಆಗಿಲ್ಲ ತಾನೆ? ಎಲ್ಲೂ ಪೆಟ್ಟಾಗಿಲ್ಲ ತಾನೆ? ಕಾಲ್ ಯಾಕೆ ಪಿಕ್ ಮಾಡಲಿಲ್ಲ ನೀವು? ಆ ರೌಡಿ ಜೊತೆ ಹೊಡೆದಾಡಿದ್ರಾ? ಯಾಕೆ ಬೇಕು ನಿಮಗಿದೆಲ್ಲ? ನಮ್ಮ ಮಾತನ್ನ, ಭಯಾನ ನೀವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಲ್ವಾ? ಆತಂಕದಲ್ಲಿ ಒಂದೇ ಸಮನೆ ಮಾತನಾಡುತ್ತಿದ್ದವಳ ಕಣ್ತುಂಬಿದವು. ಕೂಲ್ ಕಣೇ ಶುಗರ್ಲೆಸ್, ನನಗೇನೂ ಆಗಿಲ್ಲ ಎಂದನವ ನಿರಾಳವಾಗಿ. ಅವನ ಬಟ್ಟೆ ಧೂಳಾಗಿತ್ತು ಬಿಟ್ಟರೆ ಅವನಿಗೆ ರಕ್ತ ಬರುವಂಥ ಪೆಟ್ಟೇನೂ ಆಗಿರಲಿಲ್ಲ. ಹೊಡೆತ ಬಿದ್ದಿದ್ದ ನೋವುಗಳಿದ್ದವು, ಅದನ್ನವ ಹೇಳಿಕೊಳ್ಳಲಾರ. ಸುಳ್ಳು ಹೇಳಬೇಡಿ ಭಾರ್ಗವ್ ನೀವು, ನೋವಾಗಿದ್ರೆ ನನ್ನಿಂದ ಮುಚ್ಚಿಡಬೇಡಿ ಎಂದವಳು ಅವನ ತೋಳು ಎದೆ ಮುಟ್ಟಿ ನೋಡಿದಳು. ಅಣ್ಣನಿಗೇನೂ ಆಗಿಲ್ಲ ಪೂರ್ಣ ಎಂದ ಕಂಟಿ ಅವಳ ಭಯ ಕಡಿಮೆ ಮಾಡಲು. ಅಣ್ಣ ನೀವು ಸುಮ್ಮನಿರಿ, ಅವರಿಗೆ ಆ ರೌಡಿ ನಾಗ ಎಲ್ಲಿದ್ದಾನೆ ಅಂತ ಹೇಳಿದ್ದೇ ನೀವು. ಇವ್ರು ಹೀಗಿದ್ದಾರೆ ಅಂತ ಗೊತ್ತಿದ್ಮೇಲೂ ಅವನಿರೋ ಜಾಗನ ಇವ್ರಿಗೆ ಹೇಳೋ ಅವಶ್ಯಕತೆ ಇತ್ತಾ? ರೇಗಿದಳು ಅವನ ಮೇಲೆಯೇ. ಏಯ್ ಶುಗರ್ಲೆಸ್, ಪಾಪ ಅವನಿಗ್ಯಾಕೆ ರೇಗ್ತೀಯಾ? ನಾನೇ ಅವನಿಗೆ ಕೊಟ್ಟಿದ್ದ ಕೆಲಸ ಅದು. ಆ ನಾಗನ್ನ ಹೀಗೆ ಹೊರಗೆ ಬಿಟ್ಟಿದ್ರೆ ಯಾವಾಗ ಏನು ಮಾಡ್ತಿದ್ನೋ ಗೊತ್ತಿಲ್ಲ, ಅದಕ್ಕೆ ಅವನನ್ನು ಹುಡುಕಿ ಪೊಲೀಸ್ಗೆ ಒಪ್ಪಿಸಿದ್ದು ಎಂದ. ಕಂಟಿ ಅವಳ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಅವಳ ಆತಂಕ ಅವನಿಗೆ ಅರ್ಥವಾಗಿತ್ತು. ನೀವು ಹೀಗೆಲ್ಲ ಜಗಳಕ್ಕೆ ಹೋಗಬೇಡಿ ಭಾರ್ಗವ್, ನನಗೆ ತುಂಬ ಭಯ ಆಗುತ್ತೆ ಎಂದಳು ಅವನ ಕೈ ಹಿಡಿದು. ಹಾಂ ಹಾಂ ಬಾ ಈಗ ಊಟಕ್ಕೆ ಹಾಕು, ಹೊಟ್ಟೆ ಹಸಿತಿದೆ. ಆದರೆ ಅದಕ್ಕೂ ಮೊದಲು ಸ್ನಾನ ಮಾಡಬೇಕು ಎಂದವ ಒಳಬಂದ. ಅವನ ಜೊತೆಗೆ ನಡೆದು ಬಂದಳು ಪೂರ್ಣ. ಊಟ ಮಾಡಿದೀಯಾ ನೀನು? ಇಲ್ಲ ಎಂದಳು. ಅದೇ ಸಮಯಕ್ಕೆ ಅಮೃತ ಮೆಟ್ಟಿಲಿಳಿದು ಬಂದಳು. ಭಾರ್ಗವ್ ಬಂದಿದ್ದರ ಧ್ವನಿ ಕಿವಿಗೆ ಬಿದ್ದಿತ್ತವಳಿಗೆ. ಅವನ ಮೈಕೈ ಧೂಳಾಗಿರುವುದನ್ನು ನೋಡಿ ಏನೋ ಆಗಿದೆ ಎಂಬ ಸೂಚನೆ ಸಿಕ್ಕಿತವಳಿಗೆ. ಆದರೆ ಅವಳತ್ತ ಗಮನ ಕೊಡದ ಭಾರ್ಗವ್ ನೇರವಾಗಿ ಕೋಣೆಗೆ ನಡೆದ. ಅವನ ಹಿಂದೆಯೇ ಇದ್ದ ಪೂರ್ಣಳನ್ನು ತಡೆದ ಅಮೃತ, ಅಕ್ಕ ಏನಾಗಿದೆ? ಭಾವನ ಮೈಯೆಲ್ಲ ಧೂಳಾಗಿದೆ, ಏನಾಯಿತು? ಕೇಳಿದಳು ತಿಳಿದುಕೊಳ್ಳಲು. ಅದು ಆಮೇಲೆ ಹೇಳ್ತೀನಿ ಅಮ್ಮು ಎಂದ ಪೂರ್ಣ ಕೋಣೆಗೆ ನಡೆದಳು. ಭಾರ್ಗವ್ ನೇರವಾಗಿ ಬಾತ್ರೂಮಿಗೆ ನಡೆದಿದ್ದ. ಅವ ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವನಿಗೆಂದೇ ಬಟ್ಟೆ ಆರಿಸಿ ಇಟ್ಟಳು ಪೂರ್ಣ. ಹತ್ತು ನಿಮಿಷದೊಳಗೆ ಸ್ನಾನ ಮಾಡಿ ಬಂದ ಭಾರ್ಗವ್ನ ಮುಂದೆ ಬಂದವಳು ಅವನಿಗೇನಾದರೂ ಗಾಯ ಆಗಿರುವುದೇನೋ ಎಂದು ಮತ್ತೊಮ್ಮೆ ಅವನ ತೋಳು ಬೆನ್ನು ನೋಡಿದಳು. ಎಲ್ಲಿಯೂ ಗಾಯ ಆಗಿರಲಿಲ್ಲ, ಮೊದಲಾಗಿದ್ದ ತೆರಚಿದ್ದ ಗಾಯ ಬಿಟ್ಟರೆ. ಏನೂ ಆಗಿಲ್ವೇ ನನಗೆ ಎಂದನವ ಟವಲ್ನಿಂದ ತಲೆ ಒರೆಸುತ್ತಾ. ಆದರೂ ನಂಬೋಕ್ಕಾಗೋದಿಲ್ಲ ನಿಮ್ಮನ್ನ. ನಿಜ ಹೇಳಿ ಭಾರ್ಗವ್, ಹೊಡೆದಾಟ ಆಗಿಲ್ವಾ? ಆ ನಾಗ ಸಿಕ್ಕಿದಾನಾ? ಕೇಳಿದಳು ಸತ್ಯ ತಿಳಿದುಕೊಳ್ಳಲು.
ಸಿಗದೇ ಇದ್ರೆ ಬಿಡಬೇಕಲ್ಲ ನಾನು. ಹೊಡೆದಾಟನೂ ಆಯಿತು. ಅವನಿಗೇ ಸರಿಯಾಗಿ ಹೊಡೆತ ಬಿದ್ದಿದ್ದು. ಅವನನ್ನ ಕಟ್ಟಿ ಪೊಲೀಸ್ ಕೈಗೆ ಒಪ್ಸಿಯೇ ಬಂದಿದ್ದು ನಾನು ಎಂದವ ಬಟ್ಟೆ ತೊಟ್ಟು ಅವಳ ಮುಂದೆ ನಿಂತ. ಭಾರ್ಗವ್, ಈ ಜಗಳ, ಹೊಡೆದಾಟ ಎಲ್ಲ ಯಾಕೆ ಬೇಕು ನಿಮಗೆ? ನಿಮ್ಮ ಪಾಡಿಗೆ ನೀವು ಇರಬಹುದಲ್ಲ ಎಂದಳು ಮುಖ ಊದಿಸಿಕೊಂಡೇ. ನೀನು ಅಮ್ಮನ ಥರ ಮಾತಾಡಬೇಡ ಪೂರ್ಣ. ನಾನೇನು ಬೇಕಂತಾನೆ ಜಗಳ, ಹೊಡೆದಾಟ ಅಂತ ಹೋಗಿರೋದಿಲ್ಲ. ಅದೆಲ್ಲ ತಾನಾಗಿಯೇ ಬರುತ್ತೆ ನನ್ನ ಹತ್ರ ಎಂದ ಕನ್ನಡಿಯ ಮುಂದೆ ನಡೆದು. ಯಾವುದಕ್ಕೂ ಅಂಜದವ ಅವ. ನೀವು ಅದರಿಂದ ದೂರ ಇದ್ರೆ ಯಾವುದು ನಿಮ್ಮ ಹತ್ರ ಬರೋದಿಲ್ಲ ಎಂದವಳಿಗೆ ಅಮೃತ ಆಡಿದ್ದ ಮಾತುಗಳು ತಲೆಯಲ್ಲಿದ್ದವು ಇನ್ನೂ. ನಾನು ಹೀಗೇ ಇರೋದು ಎಂದವ ಕನ್ನಡಿ ನೋಡುತ್ತಾ ತಲೆ ಬಾಚುತ್ತಿದ್ದ. ಹೀಗೆ ಅಂದ್ರೆ? ಎಲ್ಲದಕ್ಕೂ ಕೋಪ ಮಾಡ್ಕೊಂಡು, ಹೀಗೆ ಆಗಾಗ ಜಗಳ, ಹೊಡೆದಾಟ ಅನ್ಕೊಂಡು ಅಹಂಕಾರದಿಂದ ಮೆರೀತಿರ್ತೀರ. ಇದರಿಂದ ಅತ್ತೆ ಮತ್ತೆ ನಿಮ್ಮ ಮಧ್ಯೆ ಪದೇ ಪದೇ ಜಗಳ ಆಗುತ್ತೆ ಎಂದಳು ಪ್ರೀತಿಯಿಂದ ಅವನಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡುತ್ತಾ. ಆ ಥರ ಏನಿಲ್ಲ. ನಾನು ಹೀಗೆ ಇರಬೇಕು ಅನ್ಕೊಂಡಿದ್ದೋನು ಹಾಗೇ ಇದ್ದೀನಿ. ಯಾರಿಗೂ ಏನೂ ಆಗೋದಿಲ್ಲ. ನೀನು ಟೆನ್ಷನ್ ಮಾಡ್ಕೋಬೇಡ. ಆ್ಯಂಡ್ ಈಗ ಆಗಿದ್ದನ್ನೆಲ್ಲ ಅಮ್ಮನಿಗೆ ಹೇಳಬೇಡ ಎಂದವ ಪರ್ಫ್ಯೂಮ್ ಸ್ಪ್ರೇ ಮಾಡಿಕೊಂಡ. ನೋಡಿ, ಅತ್ತೆಗೂ ಹೇಳಬೇಡ ಅಂತೀರ. ಅವರಿಗೇನಾದರೂ ಗೊತ್ತಾದರೆ ಮತ್ತೆ ನಿಮ್ಮಿಬ್ಬರ ಮಧ್ಯೆ ಜಗಳ ಶುರುವಾಗುತ್ತೆ. ಹಾಗಾಗಬಾರ್ದು ಅಂತಾನೆ ಹೇಳ್ತಿದ್ದೀನಿ ಅವರಿಗಿದೆಲ್ಲ ಹೇಳಬೇಡ ಅಂತ ಎಂದವ ಇತ್ತ ಬಂದ. ಭಾರ್ಗವ್, ನೀವು ಹೀಗೆ ಕೋಪ, ಜಗಳ ಅನ್ನೋದ್ರಿಂದ ಯಾರಿಗೂ ನಿಮ್ಮ ಒಳ್ಳೆ ಗುಣ ಕಾಣೋದಿಲ್ಲ. ಎಲ್ಲರೂ ನಿಮಗೆ ಕೋಪ ಇರೋದನ್ನೇ ಹೇಳ್ತಾರೆ ಎಂದಳು ಅವನ ಮುಂದೆ ಬಂದು ನಿಂತು. ಈಗ ನನ್ನ ಕೋಪದ ಬಗ್ಗೆ ಯಾರು ಮಾತಾಡಿದ್ರು ನಿನ್ನ ಜೊತೆ? ಕೇಳಿದ ಅವಳನ್ನೇ ನೋಡುತ್ತಾ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಅಮೃತ ಎಂದು ಅವಳು ಹೇಳಲಿಲ್ಲ. ಯಾರು ಏನೇ ಅಂದರೂ ನಾನು ಬದಲಾಗೋದಿಲ್ಲ ಪೂರ್ಣ. ನಾನು ಇರೋದೇ ಹೀಗೆ. ನನ್ನ ಒಳ್ಳೆ ಗುಣಗಳು ಎಲ್ರಿಗೂ ಗೊತ್ತಾಗಲಿ ಅಂತ ನಾನು ಬಯಸೋದಿಲ್ಲ. ನನ್ನವರಿಗೆ ನಾನೇನು ಅಂತ ಗೊತ್ತಿದ್ರೆ ಸಾಕು. ನೀನು ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡ. ಬಾ ಊಟ ಮಾಡೋಣ ಎಂದವ ಕೋಣೆಯಿಂದ ಹೊರನಡೆದ. ಅವನ ಮಾತಿಗೆ ಸಮಾಧಾನಗೊಳ್ಳದವಳು ಅವನ ಹಿಂದೆ ನಡೆದು ಊಟಕ್ಕೆ ಕುಳಿತಳು. ಮುಖ ಗಂಟಿಟ್ಟುಕೊಂಡೇ ಪೂರ್ಣ ಊಟಕ್ಕೆ ಬಡಿಸಿದಳು. ಅವಳ ಮನದ ಕಳವಳ ಅವನಿಗೆ ಗೊತ್ತಿದ್ದರೂ ಅವ ಹೆಚ್ಚು ಮಾತನಾಡದೆ ಊಟ ಮಾಡುತ್ತಿದ್ದ. ಹೇಗಾದರೂ ಮಾಡಿ ಅವನ ಕೋಪ, ಹಠ ತಗ್ಗಿಸಲೇಬೇಕೆಂದು ಪೂರ್ಣ ಮುನಿಸಿಕೊಂಡೇ ಊಟ ಮಾಡುತ್ತಿದ್ದಳು. ಅವಳ ಊದಿದ ಮುಖ ನೋಡಿದವ, ಪೂರ್ಣ, ಹೀಗೆ ಮುಖ ಊದಿಸ್ಕೊಂಡು ಇರಬೇಡ. ನನಗೇನೂ ಆಗಿಲ್ವಲ್ಲ, ಸೊ ಕೂಲ್ ಆಗು, ಕೋಪ ಯಾಕೆ ಎಂದ ಊಟ ಮಾಡುತ್ತಲೇ. ಮೊನ್ನೆ ಆಯುಷ್ಗೆ ಆಗಿರೋ ನೋವು ನೋಡಿದಿರಲ್ಲ. ಇಷ್ಟೆಲ್ಲ ಆದರೂ ನೀವು ನಿಮ್ಮ ಕೋಪ ಕಡಿಮೆ ಮಾಡ್ಕೋತೀನಿ, ಹೊಡೆದಾಟ ಬಿಡ್ತೀನಿ ಅಂತಿಲ್ವಲ್ಲ, ಅದಕ್ಕೆ ನನಗೆ ಕೋಪ ಗದರುವಂತೆ ಎಂದಳು. ಇನ್ನು ನಿನಗೆ ಹೇಳೋದಿಲ್ಲ ನಾನು. ಆದರೆ ಇವತ್ತಾಗಿರೋದು ಅಮ್ಮನಿಗೇನಾದರೂ ಗೊತ್ತಾಗಿ ಅವರು ನನಗೇನಾದರೂ ಬೈದರೆ ನಾನು ಸುಮ್ಮನಿರೋದಿಲ್ಲ ನೋಡು ಎಂದವ ಕೈ ತೊಳೆದು ಮೇಲೆದ್ದು ಕೋಣೆಗೆ ನಡೆದ. ಇವರಿಬ್ಬರ ಈ ಮಾತುಗಳನ್ನು ಮರೆಯಲ್ಲೇ ನಿಂತು ಕೇಳಿಸಿಕೊಂಡಿದ್ದ ಅಮೃತಾಳಿಗೆ ದಾಳ ಸಿಕ್ಕಿತ್ತು ಆಟವಾಡಲು.
ಅಕ್ಕಾ ಏನಾಯ್ತು? ಭಾವ ಯಾಕೆ ಕೋಪ ಮಾಡ್ಕೊಂಡಿದ್ದಾರೆ? ಏನೋ ಅತ್ತೆಗೆ ಗೊತ್ತಾಗಬಾರದು ಅಂತ ಹೇಳ್ತಿದ್ರು ಎನ್ನುತ್ತಾ ಮರೆಯಲ್ಲಿದ್ದವಳು ಮುಂದೆ ಬಂದಳು. ಏನಿಲ್ಲ ಅಮ್ಮು ಎಂದಳು ಪೂರ್ಣ ಬೇಸರದಲ್ಲೇ. ಯಾಕಕ್ಕಾ ಏನಾಯ್ತು? ಯಾಕೆ ಬೇಸರದಲ್ಲಿದ್ದೀರಾ? ಕೇಳಿದಳು ಅವಳ ಬಳಿ ಬಂದು. ಏನಿಲ್ಲ ಅಮ್ಮು ಎಂದವಳು ನಡೆದಿದ್ದನ್ನು ಹೇಳಲಾಗದೆ ಸುಮ್ಮನಿದ್ದಳು. ಯಾಕಕ್ಕಾ ನನ್ನ ಹತ್ರ ಹೇಳ್ಕೊಳ್ದೆ ಇರೋವಂಥದ್ದಾ ಅಥವಾ ನನ್ನ ಹತ್ರ ಹೇಳ್ಕೋಬಾರದು ಅಂತನಾ? ನಯವಾಗಿ ಕೇಳಿದಳು. ಛೇ ಛೇ ಆ ಥರ ಏನಿಲ್ಲ ಅಮ್ಮು, ಅದು ಎಂದ ಪೂರ್ಣ ಹೇಳಲೂ ಆಗದೆ ಹೇಳದಿರಲೂ ಆಗದೆ ಕುಳಿತಳು. ಪರವಾಗಿಲ್ಲ ಬಿಡಿ ಅಕ್ಕ, ಗಂಡ ಹೆಂಡತಿ ವಿಷಯ ಕೇಳೋದಕ್ಕೆ ನನಗೆ ಹಕ್ಕಿಲ್ಲ ಅಲ್ವಾ? ನಾನು ಎಷ್ಟೇ ಆದರೂ ಹೊರಗ್ನವಳು. ಸಪ್ಪೆಯಾಗಿ ನುಡಿದವಳು ಪೂರ್ಣಳನ್ನು ಸುಳ್ಳು ಪ್ರೀತಿಯ ಮಾತುಗಳಲ್ಲಿ ಬಂಧಿಸಲು ನೋಡಿದಳು. ಅಮ್ಮು ಹಾಗೆಲ್ಲ ಅನ್ಕೋಬೇಡ ಎಂದಳು ಪೂರ್ಣ ಅವಳ ಕೈ ಹಿಡಿದು. ಅಮೃತ ತಲೆ ತಗ್ಗಿಸಿದಳಷ್ಟೇ, ಮಾತನಾಡಲಿಲ್ಲ. ಅಮ್ಮು, ನಿಮ್ಮ ಭಾವ ಆ ನಾಗನ್ನ ಪೊಲೀಸರಿಗೆ ಹಿಡಿದುಕೊಟ್ಟು ಬಂದಿದ್ದಾರೆ. ಅದು ಅವನ ಜೊತೆ ಹೊಡೆದಾಟ ಮಾಡಿ. ಅದಕ್ಕೆ ಕೋಪ, ಹಠ, ಈ ಹೊಡೆದಾಟನೆಲ್ಲ ಬಿಡಿ ಅಂತ ಹೇಳ್ತಿದ್ದೆ. ಆದರೆ ಅವರು ಅದನ್ನೇನೂ ಕೇಳ್ತಿಲ್ಲ ಎಂದಳು. ಹೌದಾ ಅಕ್ಕ, ಭಾವನಿಗೆ ಏನೂ ಪೆಟ್ಟಾಗಿಲ್ಲ ತಾನೇ? ಇಲ್ಲ, ಆದರೆ ಇದನ್ನು ಅತ್ತೆಗೆ ಹೇಳಬೇಡ. ನಾನು ಇವ್ರ ಜೊತೆ ಮಾತಾಡಬೇಕು, ಹೋಗ್ತೀನಿ ಎಂದವಳು ಮೇಲೆದ್ದು ಕೋಣೆಗೆ ನಡೆದಳು. ಆಫೀಸಿಗೆ ಹೊರಟು ನಿಂತಿದ್ದ ಭಾರ್ಗವ್ ಅಲ್ಲೇ ಟೇಬಲ್ ಮೇಲಿದ್ದ ಫೈಲೊಂದನ್ನು ನೋಡುತ್ತಿದ್ದನಷ್ಟೆ. ಭಾರ್ಗವ್, ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದಳು ಅವನ ಬಳಿ ಬಂದು. ಹ್ಞೂ ಹೇಳು ಏನು? ಫೈಲ್ ನೋಡುತ್ತಲೇ ಕೇಳಿದವನಿಗೆ ಗೊತ್ತಿತ್ತು ಅವಳು ಏನು ಮಾತನಾಡುವಳೆಂದು. ನೀವು ಕೋಪ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಬೇಕು. ಹಾಗೇ ಈ ಹೊಡೆದಾಟ ಜಗಳನೂ ಬೇಡ ಎಂದಳು ಚಂದದಿಂದಲೇ. ಅಮೃತ ಆಡಿದ ಮಾತುಗಳ ಜೊತೆ ದಿನದ ಹಿಂದೆ ನಡೆದಿದ್ದ ಘಟನೆಯೊಂದು ಅವಳ ಮನವನ್ನು ಹದಗೆಡಿಸಿತ್ತು. ಹಾಗಾಗಿ ಅವನ ಜೊತೆ ಹಠಕ್ಕೆ ಬಿದ್ದಿದ್ದಳು ಹುಡುಗಿ. ಇದರ ಬಗ್ಗೆ ನನಗೆ ಮಾತಾಡೋದೇನಿಲ್ಲ ಪೂರ್ಣ. ತಾಳ್ಮೆಯಿಂದಲೇ ಎಂದನವ ಫೈಲ್ ನೋಡುತ್ತಾ. ಅವಳ ಮಾತೇಕೋ ಗಂಭೀರವಾಯಿತು ಎನ್ನಿಸಿತ್ತವನಿಗೆ. ಆದರೆ ನನಗೆ ಮಾತಾಡೋದಿದೆ ಭಾರ್ಗವ್. ನೀವು ಅತ್ತೆ ಜೊತೆ ವಾದ ಮಾಡಿ ಗೆಲ್ಲಬಹುದು, ಆದರೆ ನನ್ನ ಜೊತೆ ಅಲ್ಲ ಎಂದವಳು ಹಠಕ್ಕೆ ಬಿದ್ದರೆ ಹಿಂದೆ ಸರಿಯುವವಳಲ್ಲ. ಅವ ಮಾತನಾಡದೆ ಕೈಯಲ್ಲಿದ್ದ ಫೈಲಿನಲ್ಲಿ ಮಗ್ನವಾಗಿದ್ದ. ಅವನನ್ನೇ ದಿಟ್ಟಿಸಿ ನೋಡಿದ ಪೂರ್ಣ, ಭಾರ್ಗವ್, ನಾನು ನಿನಗೆ ಹೇಳ್ತಿರೋದು ಎಂದಳು ತುಸು ಜೋರಾಗಿ. ಅವಳ ಜೋರು ಧ್ವನಿ ಸಹಿಸದೆ ಅವಳತ್ತ ತಿರುಗಿದವ, ಶಟಪ್ ಪೂರ್ಣ, ನಾನು ಇರೋದು ಹೀಗೆ ಅಂತ ಎಷ್ಟು ಸರಿ ಹೇಳಲಿ? ಯಾರಿಗೋಸ್ಕರನೂ ನಾನು ಬದಲಾಗೋದಿಲ್ಲ. ಆ್ಯಂಡ್ ಅಮ್ಮನ ಮಾತನ್ನೇ ಕೇಳದಿರೋ ನಾನು ಇನ್ನು ನಿನ್ನ ಮಾತನ್ನ ಕೇಳ್ತೀನಾ? ನಾನು ಯಾವಾಗಲೂ ಹೀಗೆ ಇರೋದು, ಮುಂದೆನೂ ಹೀಗೆ ಇರ್ತೀನಿ. ಅವಳ ಧ್ವನಿಗಿಂತ ಜೋರು ಧ್ವನಿ ಮಾಡಿ ಎಂದವ ಫೈಲ್ ಹಿಡಿದು ನಡೆದುಬಿಟ್ಟ ಹೊರಗೆ. ತನ್ನ ಮುಂದೆ ನಿಂತು ಜೋರು ಧ್ವನಿ ಮಾಡಿದರೆ ಯಾರನ್ನೂ ಸಹಿಸದವ ಅವ. ಅವನ ಆ ಗರ್ಜನೆ ಎದುರಿನ ಕೋಣೆಯಲ್ಲಿದ್ದ ಅಮೃತಾಳ ಕಿವಿಗೂ ಬಿದ್ದಿತು. ಅಷ್ಟು ಸಾಕಿತ್ತವಳಿಗೆ ತನ್ನ ಆಟಗಳನ್ನು ಮುಂದುವರೆಸಲು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.